ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಚಿತ್ರ ನೋಡ್ರಿ, ಯಾವ ನಮೂನೆ ಅದು ಇವು ಈಗ. ಆ? ಏನು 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 ಮೂರು ಒಂದರ ಬರ್ಬೇಕಲ್ಲ, ಒಂದೂ ಬರಲಿಲ್ಲ. ಯಾಕೆ ಬರಲಿಲ್ಲ? ಇವ್ರ ಲೀಡರ್ಗಳು ಯಾರೂ ಒಕ್ಕಟ್ಟಿಲ್ರಿ. ಬಸನಗೌಡ ಒಂದು ಪಾರ್ಟಿಲಿ ಈ ಕಡೆ ಹೋಗವ, ಇವ್ರು ಈ ಕಡೆ ವಿಶ್ವೇಂದ್ರ ಈ ಕಡೆ ಹೋಗವ್ರು. ಮತ್ತು ಮೂರ್ನಾಲ್ಕು ಪಾರ್ಟಿ ಆದ್ರೆ ಮತ್ತು ಇವು ಕಾರ್ಯಕರ್ತರ ಗತಿ ಏನ್ರಿ ಇದು? ಕಾರ್ಯಕರ್ತರು ಬಲಿ ಕೊಸ್ಕೊಡ್ತಾ ಹೊಡೆದ್ರು. ಮೊದಲು ಮೋದಿ ಅವ್ರು ಅದನ್ನು ಸ್ವಲ್ಪ ಇವ್ರನ್ನೆಲ್ಲ ಕರೆಸಿ ಮೀಟಿಂಗ್ ಮಾಡ್ಕೋರಿ, ಅದನ್ನು ಮೊದಲು ಒಕ್ಕಟ್ಟು ಮಾಡಿ ಅದನ್ನು. ಇಲ್ಲ ಕಾರ್ಯಕರ್ತರು ಇದ್ದಾರ ಸತಿ ಹೊಕ್ಕರ್. ಮತ್ತು ಮತ್ತೇನು ಟಿ ವಿ ನೋಡ್ರಿ, ಯಾಕೆ ಹೊಡಿಬೇಕಂದ್ರೆ ನಾವು ಟಿ ವಿ ನೋಡ್ಕೊತ ಕೂತಿದ್ದು. ಇವತ್ತು ಎಲೆಕ್ಷನ್ ರಿಸಲ್ಟ್ ಇದ್ದು ರೀ. ಮತ್ತಿದು ನಮ್ಮ B J P ಅವ್ರು ಯಾರೂ ಲೀಡರ್ಗಳು ಇವರು ಒಕ್ಕಟ್ಟದಿಂದ ಇಲ್ಲ. ಮೊದಲು ಇವರು ಮೊದಲು ಇವ್ರು ಮೋದಿ ಅವ್ರು ಏನೈತೆ ಅದನ್ನು ಸ್ವಲ್ಪ ಈ ಈ ರಾಜ್ಯ ಸರ್ಕಾರ ಇವ್ರು ಏನು ಲೀಡರ್ಗಳು ಅದಾರ, ಮೊದಲು ಎಲ್ಲ ಇವ್ರು ಮೀಟಿಂಗ್ ತಗೋರಿ ಮೊದಲು. ಅವ್ರು ಒತ್ತಟೆ ಇವ್ರು ಒತ್ತಟೆ ಹಿಂಗೆ ಮಾಡಿದ್ರೆ B J P ಮತ್ತು ಕಾರ್ಯಕರ್ತರು ಏನು ಮಾಡ್ತಾರೆ ಗೊತ್ತನ್ರಿ? ತೀರಾ ಅದು ಕಾರ್ಯಕರ್ತರನ್ನ ಬಲಿಪಶು ಮಾಡಿಬಿಡ್ತೀರಿ ನೀವು. ನಿಮ್ಮ ಲೀಡರ್ಗಳಿಗೆ ಸಂಬಂಧ ಏನಾಗ್ಬಿಡತ್ತಿ, ಕಾರ್ಯಕರ್ತರು ಬಲಿಪಶು ಹಾಕಾರ. ಬಿಟ್ಟಿ ಭಾಗ್ಯ ಕೊಟ್ಟಾರ, ಭಾಗ್ಯ ಕೊಟ್ಟರು ಇವು ಜನರಿಗೆ ಏನಾಗಿಬಿಟ್ಟತಿ ಏನೂ ತಿಳಿಯಲ್ದು ಇವಕ್ಕೆ ದೇಶನ ಹಾಳಾಗಿ ಹೋಗತ್ತೀನಿ. ತಿಳ್ಕೊಬೇಕ್ರಿ ಅದನ್ನ ಮೊದಲು. ಅವ್ನು B J P ಅವ್ರು ಮೊದಲು ಎಲ್ಲ ಲೀಡರ್ಗಳು ಒಕ್ಕಟ್ಟಾಗ ಮೊದಲು ಆದಾಗ ಇದು ಮುಂದೆ ಏನಾಗತ್ತೆ ಗುರ್ತಂದು ಇದು ಆ, ಕಾರ್ಯಕರ್ತರಿಗೆ ಒಂದು ಒಂದು ಇದು ಆಕತಿ. ಇಲ್ಲ ಕಾರ್ಯಕರ್ತರು ಬಲಿಪಶು ಆಗಿ ಹೋಗ್ಬಿಡ್ತಾರೆ ಇವ್ರಿಗೆ ಲೀಡ್ರ್ ಕೈಯಾಗ ಸಿಕ್ಕೇಸಿ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.